ಇವ್ರು ಕಲ್ತಾರ
ಮಾಡ ಮಾಮನಂಗ ಮಾಡ.
ಮಾಸ್ತರ್ಗಳು ಹೇಳ್ಕೊಡಲ್ಲ, ಇವ್ರ ಮೇಲೆ ಬಿಡ್ತಾರ. ಅವ್ರ ನೀತ್ರ
ಕಾಲ್ ತರ್ಸು ಹಿಂಗ್ ತರ್ಸ್ಗ.
ಬೆಳಗಿನ ಶುಭೋದಯ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ಳಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಫುಲ್ ಇಂಟ್ರೆಸ್ಟಿಂಗ್, ತುಂಬ ಚೆನ್ನಾಗಿರ್ತೈತಿ. ಹಳ್ಳಿ ವಾತಾವರಣ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇವತ್ತು ಹುಣಿ ಇರೋದ್ರಿಂದ ಮನೆಯೆಲ್ಲ ಸಾರ್ಸಾಕತ್ತಾರ, ಹೆಂಡಿ ಹಾಕಿ ಸಗಣಿ ಹಾಕಿ ಮನೆ ಸಾರ್ಸಾಕತ್ತಾರ.
ಜಲ್ಲಿ ಅರ್ಧ ತಾಸು ಒಳಗೆ ಬಾತತಮ್ಮ. ನಾಷ್ಟ ಮಾಡಿ ಬರ್ತೀವಿ. ನಾಷ್ಟ ಯಾವಾಗ ಮಾಡ್ತೀವಿ?
ತೆಗತಿ.
ಹ್ಞೂ ನೋಡ್ರಲ್ಲಿ ಹೆಂಡಿ ಹೆಂಗೆ ತರ್ತಾರ. ಎಮ್ಮಿ ಹೆಂಡಿ, ಆಕಳದ ಹೆಂಡಿ, ಆಕಳ ಇಲ್ಲ ಎಮ್ಮಿದೆ.
ಹಿಂಗ್ ಸಾರ್ಸ್ ಸಾಕು. ಇಟ್ಟ ಸಾರ್ಸ್ ರಂಗೋಲಿ ಹಾಕನ್ನ ಇದೆಲ್ಲ ಸಾರ್ಸೋತ್ ಕೂತ್ ಬಿಡೋದು ಚಂತನ. ಬೈ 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 ಹಾಕಿ ಬಂದ್ ಮತ್ತೆ.
ಇದಿಟ್ಟು
ಹ್ಮ್ ಸುಮ್ಮ ಕೈ ಎಲ್ತಾನ ಹೋತ ಎಂಡ್ ಎಲ್ತಾನ ಖಾಲಿ ಆತಂತಾನ ಹಾಕಿ ಸಾರ್ಸೋದು ಸಾರ್ಸೋದು ಸುಮ್ಮ ಹುಸ್ರಂಗ ಬೈ ಹತ್ತನ ಸಾರ್ಸೋದು. ಹ್ಮ್ ಇವು ಎಲ್ಲ ಹಾ ಮಾಡ್ತಾವ ಈಗ.
ಕದ ನೋಡ್ರಿ ಅದು.
ಇದು ತೆಗಿಯೋ ಸುದ್ದ ತಕ್ಕಡ ಕಾಲಿನ ದಬ್ಬು. ಇವತ್ತ ನಾಯಿ ಒಳಗ್ ಸಾರ್ಸ್ಯಾವ, ನಾ ಇಲ್ಲಿ ಹೊರಗೆ ಸಾರ್ಸ್ತೀನಿ. ಹಿಂಗ್ ಸಾರಿಸ್ಬೇಕು.
ನೀವು ಸಾರ್ಸ್ರಿ ಮನ್ಯಾಗ,
ಹಿಂಗ್ ಸಾರ್ಸಿದ್ರ ರೋಗ ಇರಲ್ಲ.
ನೀವು ಸ್ಟೈ ಟೈಲ್ಸ್ ಮೇಲೆ ಸಾರ್ಸ್ರಿ ನೀವು ಮನ್ಯಾಗ.
ಟೈಲ್ಸ್ ಮೇಲೆ ಸಾರಿಸ್ಬೇಕಾಗ್ಯದ ಈಗ. ಟೈಲ್ಸ ಕಾವದು, ಇದು ತಂಪು ಹೆಂಡಿ. ಬ್ಯಾಸಿಗ್ಯಾಗ ತಂಪಾತದ, ಮಳೆಗಾಲದಾಗ ಕಾವಾತದ ಹೆಂಡಿ ಮನುಷ್ಯಾಗ. ಆದ್ರ ಏನ್ ಮಾಡೋದು, ಈಗೆಲ್ಲ ಅಂತ ಕಾಲ ಬಂದವ. ಕಾಲ ಹೆಂಗ್ ಹೆಂಗ್ ಬಂದ ಹಂಗ ಹಂಗ ಹೋಗೋದು.
ಟೈಲ್ಸ್ ಇದ್ದವ್ರೆ ಶ್ರೀಮಂತರ ಅವಾಗ.
ಹ್ಮ್
ಆರ್ ಸಿ ಸಿ ಹಾಕಿದವ್ರೆ ದೊಡ್ಡ ಶ್ರೀಮಂತರು. ಹಿಂಗೆ ಹೋಗೋದು ಸಾರ್ಸೋ ಸಾರ್ಸೋ ಹೆಂಡಿ ಖಾಲಿ ಆಗತ್ತಾನ.
ಕುಮ್ಮನೆ ಡ್ಯಾನ್ಸ್ ಮಾಡಲ್ಲಿ.
ಹಿಂಗ ತಗೊಂಡ್ ಹಿಂಗ್ ಮಾಡಿ ಪಟಕನ ಹೊಡಿಬೇಕು.
ಮಾರಿಗೆ ಅವ್ರು ನೋಡ್ರಲ್ಲಿ ಹೆಂಗ ಆಟ ಆಡತ್ತಾರ.
Homework ಮಾಡದ ಬರೇ ಅದೇ ಮಾಡದ.
ಕೊಡು ತಲೆ ಮೇಲೆ ಎಲ್ರಿಗೂ ಕೊಡು ಕೊಡು. ಹ್ಞೂ ಕೊಡು, ಇನ್ನೊಂದು ಕೊಡು, ಇನ್ನೊಂದ್ಸಲಿ ಕೊಡು ಎಲ್ರಿಗೂ. ಕುಮ್ಮಣೆ ಕುಮ್ಮಣೆ ಕುಮ್ಮಣ್ಣೆ ಇನ್ನೊಂದ್ಸಲಿ ಕೊಡು. ಪಿಜ್ಜಾ.
ಪಿಜ್ಜಾ ಅಲ್ಲ ಸಮೋಸ ಇದು.
ಪಿಜ್ಜಾ.
ಎಲ್ಲದಕ್ಕ ಆಡ್ಕೊಳದ್ ಕಲ್ತು ಬಿಟ್ಟು ಈಗಿನ ಮಕ್ಕಳು.
ಬರೀ ಗಪ್ಪಗೆ
ಮೊನ್ನೆ ಅಂಬಾಬಾಯಿ ದೀಪ ಹಚ್ಚದೇನ ಬ್ಯಾಡದ ನಮ್ಮ ಮನ್ಯಾಗ.
ಸಮೋಸ.
ಅವನಿಗೆ ಯಾಕೆ ಹೊಡ್ಲಿಕ್ಕಿತ್ರ
ನಾವೇ ಹೊಡೆದ್ವಿ ಪಾಪ.
ಏಮ್ಮ
ಇಲ್ಲಿ
ಇದು ಕೆಡ್ಸೋದು ಹಾಕೋದು ಎಲ್ರಿ.
ಹ್ಮ್
ಇದು ಏನೈತೆ ಅಂದ್ರ
ಏನಾರ ಯಾಕಾಗಲ್ಲ, ಸುಮ್ ಕುಂದು ನಾ ಒಂಗೋಲಿ ಹಾಕ್ತ
ಇದು ಸ್ಟಾರ್ ಆಗ್ಯದ ಅತ್ತೆವ.
ಒಂಗೋಲಿ ಆಕೆ ಸಮೋಸ ಪಿಜ್ಜಾ ಮಾಡಕತ್ತಾಳ, ನೀ ಸ್ಟಾರ್ ಮಾಡ್ತಿ ಏನೇ ಮಾಡ್ತಿ ಮಾಡಿ.
ಬಾಬು ಏನ್ ಮಾಡತ್ತಿ ತೆಗಿಲಿತ್ತ ಅವನು ಚಟ್ಕೊಳಲ್ಲವ ನೀವು ಅಳಸಕಿನ ಅವನ್ ಮೂವತ್ತು ಹಂಗೆ ಆತ ಯಾವತ್ತಲ್ಲ ಹಂಗೆ. ಕಾಗದ ತೆಗಿ ಓಡ್ಕೊತ ಅದಕ್ಕೆ ಹೋದಿನಿ, ಕಾಗದ ತೆಗಿಲಿಕ್ಕೆ ಹೋಗಿತ್ತಲ್ಲ ಮರಿ ಎಲ್ಲದದು.
ನನಗೆ ಗೊತ್ತಿಲ್ಲ.
ಯಾಕಲ್ಲ ಕಟ್ಟಿಗೆ ಬಲ್ಲ ಮುಕ್ಕೊಂಡದ್ ನೋಡು. ಓ ಇಲ್ಲಿ ಇಲ್ಲಿ ಮಡ್ಡಾಗ
ಲಿಂಗ ತರನಾಗ ಆಗ್ತದ್ರಿ ಅದು.
ಇಲ್ಲಕ್ಕ.
ಶಿವ ನಮ್ಮ ಬರ್ಲಿಕ್ಕಂದ್ರ ಹಿಂಗೆ ಮಾಡ್ಬಿಡ್ತಾನ.
ಹಿಂಗ್ರಿ ರಂಗೋಲಿ ಮಾಡೋದು. ನೀವು ಒಂದ್ಸರಿ ಟ್ರೈ ಮಾಡ್ರಿ ಮನ್ಯಾಗ.
ಏನೇನೋ ಮಾಡಕ್ ಹೋಗಿ ಏನೇನೋ ಮಾಡ್ಬಿಟ್ಟಿರ್ತ ನಾವು.
ಮತ್ತು ಬೈಸ್ಕೊಂಡಿರಿ ಮನ್ಯಾಗ ಮಾಡಿ.
ಈಗ ಹೆಂಗ್ ನಂದ್ ರಂಗೋಲಿ ತರ ಕಾಣಕತ್ತದ ಇಲ್ಲ?
ಹ್ಞೂ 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 ಹ್ಞೂ.
ಇಲ್ಲ, ಏನ್ ಮೀನ್ ತರ ಕಾಣಕತ್ತ? ಮೀನಾಗ್ಯಾವ ಮೀನಾ? ಏನೋ ಮಾಡಕ್ ಹೋದೆ ಏನೋ ಆಯ್ತದು.
ಹ್ಮ್.
ನಮ್ಮ ಮಂದಿಗೆ ಗೊತ್ತೈತೆ ನಾನು ರಂಗೋಲಿ ಹಾಕಕ್ ಬರಲ್ಲ ಅನ್ನೋದು, ಏನೋ ಅನ್ಕೋಲಲ್ಲ ಅವರು. ಹ್ಮ್ ನೋಡು, ಸಣ್ಣ ಸಣ್ಣ ಹಾಕಿನಿಲ್ಲ ಹೇಳ್ಬೇಕು.
ಬಾ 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 ಬಾ. ಸಂತಿ ತಂದರ ಮಾಡತ್ತೀನ್ರಿ.
ಇದು ಪುಂಡಿ ಪಲ್ಯ. ಈಗ ಮೆಣಸಿನ್ಕಾಯಿ ನೋಡು, ಚವಳಿಕಾಯಿ.
ಎಲ್ಲ ಹಣ್ಣಾಗಿದ್ದಾವಲ್ಲ.
ಮತ್ತು ಅವ್ರು ಮನ್ಯಾಗ ಕೊಟ್ರ. ಇವು ಕರಿ ಹೆಸರ ಮೂಕುಣಿ, ಇವು ಬಿಳಿ ಹೆಸರ ಮೂಕುಣಿ. ಇದು ಕಡ್ಲಿ ಬೇಳೆ, ತೊಗರಿ ಬೇಳೆ, ಉಳ್ಳಾಗಡ್ಡಿ, ಸಜ್ಜಿ ಹಿಟ್ಟ. ಈಗ ಇದು ಕೊತ್ತಂಬರಿ, ಸೊಗಸಿ ಪಲ್ಯ ಮತ್ತು ಮೆಂತಿ ಪಲ್ಯ.
ಅವೆಲ್ಲ ಮಿಕ್ಸ್ ಮಾಡಿ ಏನ್ ಮಾಡೋದು ಈಗ?
ಕುದಿಸೋದಿವು ಹೋಗಕ್ಕೆ ಒಂದು ಜರ ಬೆಚ್ಚಗೆ ಮಾಡಿ.
ಹಿಂಡೆ ಹಿಂಡೆ ಪಲ್ಯ,
ಹಿಂಡಿ ಪಲ್ಯ, ಪುಂಡಿ ಪಲ್ಯ ಎಲ್ಲ ಕೂಡಿಸಿ ಇದ್ರಾಗೆ ಮಾಡಿಬಿಡೋದು ಗರ್ಗಟ್ನಂಗೆ.
ಬರಗಟ ಗರ್ಗಟ ಬೆರಗಟ್ಟ ತಿಳಗತ್ತಿ ಅಲ್ಲ.
ಗರ್ಗಟ್.
ಮತ್ತ ಕಡ್ಲಿ, ಹೆಸರ, ಮತ್ ಮೆಟ್ಟಿ
ಕರಿ ಹೆಸರ, ಹಸುರನ್ ಹೆಸರ, ಜವರಿ ಹೆಸರ, ಉತ್ತಳಿ ಹೆಸರ, ಕಡ್ಲಿ, ತೊಗರಿ ಬ್ಯಾಳೆ, ಮೂಕುಣಿ.
ಮೆಟಿಗಿ.
ಹಾಂ, ಮೆಟಿಗೆ ಎತ್ತೀರ ನೀವು?
ನಿಮ್ಮದು ಮೆಟಿಗಿ.
ಮೆಟಿಗೆ ಮೆಟಿಗೆ.
ಅವು ಎಡ್ದಮ್ಮ ಅವಲ್ಲ ಮೆಟಿಗಿ ಕಾಳ.
ಮತ್ತು ಹೆಬ್ರಿಡಿ ಅವ.
ಹಾ, ಅದಕ್ಕೆ ಅರ್ಧಮ್ಮ ಸಿದ್ಧಾರ್ಥ.
ಆ ಪಲ್ಲಿ ಈ ಕಡೆ ತೊಂದ್ರ ಬಡ ಬಡ ಸೋಸ್ತ ಇಲ್ಲೇ ಕೂತ್ ಸೋಟೆ ಜಳಕ ಮಾಡ್ತಾವ ತಟ್ಟಿ.
ಯಾವುದು?
ಆ ಸಜ್ಜಿ ಇಟ್ಟು ಕುಡಿ ಈ ಕಡೆ ಅಕ್ಕ ಒಂದ್ ಮಾದಲಿ.
ಇವೆಲ್ಲ ಪಲ್ಯ, ಅದು ಸಜ್ಜಿ ಹಿಟ್ಟ, ಅದು ಪುಂಡೆ ಪಲ್ಯ, ಇದು ಸೊಗ್ಸಿ ಪಲ್ಯ, ಜವಾರಿ ಸೊಗ್ಸಿ ಪಲ್ಯ ಏನಿದು.
ತಗೋ.
ಹ್ಮ್ ಜವಾರಿ ಸಬ್ಸಿ ಪಲ್ಯ, ಜವಾರಿ ಕೊತ್ತಂಬರಿ ಅದು.
ಹ್ಮ್ ನೋಡ್, ಘಮ ಘಮ ಅಂತ, ಮಕ್ಕ ಮಕ್ಕ ಅಂತ ನೋಡಂತಮ್ಮ.
ಹಾಕ್ಯಾವ ಖರೆ. ಯಾರ ಹಾಕೊಂಡ್ರ ಅಲ್ಲಿ ಚಪಾ ಕೂಕಮ್ ಚಲ್ದಂಗ ಆಗ್ಯಾವ ಹಾಲು ತೊಂದ.
ಈಟೇ ಇರ್ತದ ಜವಾರಿ ಸೊಗ್ಸಿ ಪಲ್ಯ. ನೋಡಿ ಎಷ್ಟು ಸ್ಮೆಲ್ ಅದ ನೋಡಿದು,
ಅಲ್ಲಿ ಹಾಕ್ಯಾರ. ಏನಾರ ಇದು ಅಂದ್ರೆ ಒಂದು ಹತ್ತು ಸಾವಿರ, ಮೂವತ್ತು, ಒಂದ್ ಇಪ್ಪತ್ತು ಸಾವಿರ.
ಎಷ್ಟು ಘಮ ಘಮ ಅದ ನೋಡಿ ಸೊಗ್ಸಿ ಪಲ್ಯ.
ಜವಾರಿ ಅದ, ಭಯಂಕರ ಹಾಕ್ಯಾವ.
ಹ್ಮ್
ಮಾರದ ಒಂದ್ ಮೂವತ್ತು ಸಾವಿರ ರೂಪಾಯ್ದ ಆತದ. ಒಟ್ಟು ಕೆಪ ಕೂಕಮ್ ಚಲ್ದಂಗ.
ಯಾಕೆ ಮಾರಲಾಗ್ಯಾರ ಏನು?
ಅದು ರೋಗ ಬಂದದ ಅದಕ್ಕ.
ಏ
ಪಾಪ ಊರ್ದೆ ಅಟ್ ಲಾಗೋಡಿ ಮಾಡ್ತಾ ಹೋಗನ ಏನು ಇಲ್ಲ ಅನ್ನಲ್ಲ, ಕೊಟ್ಟೆ ಕೊಡ್ತಾಳ ಕೇರಿ. ಚಜ್ಜಿಟ್ಟು ಬೇಡ್ಲಾರ್ದೆ ಕೊಟ್ಲು, ಚಜ್ಜಿಟ್ಟು ಅದು ಒಯ್ ಅಂದಳು.
ಹ್ಮ್
ಬರೇ ಒಂದಿಷ್ಟು ಕಾಳು ಕೊಡು ಅಂದ ಇವೆಲ್ಲ ಕೂಡಿಸ್ ಕೊಟ್ಲು. ಸಂಗೀತನ ಬಲ್ಲಿ ಹೆಸರ ಮೂಕಣೆ ಇಸ್ಕೊಂಡು ಹೋಗತ್ ಹೇಳಿದಳು.
ಸೊಗಸಿ ಪಲ್ಯ ಚಂದ ಕಡುಬು ಮಾಡ್ಬೇಕು. ಸೊಗಸಿ ಪಲ್ಯ ಹಾಕಿ ಘಮ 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 ಘಮ.
ಹ್ಮ್ ಘಮ ಘಮನೆ ಆಗ್ತದ ಈಗ. ಕಡಿಮೆ ಚಜ್ಜಿ ಹಿಟ್ಟಿಂದು ಜ್ವಾದ ಹಿಟ್ಟಿಂದು ಮಾಡ್ತದ ಈಗ.
ನೀವು ನಾವು ಹೋದ್ಮೇಲೆ ಮಾಡ್ರಿ,
ಈಗ ಈ ಸದ್ಯ ಮಾಡ್ತದ, ಕುದಿತದ ಈ
ಹಾಲು ಕುದ್ದಿಲ್ಲ ಅಲ್ಲಿ.
ಪಟ ಪಟ ಮಾಡ್ರಿ.
ಸದ್ಯ ಕುಕ್ಕರ್ ಕಚ್ಚದ್ರ ಒಂದ್ ತುಸುನೆ ಒಲಿ ಖಾಲಿ ಆದ್ಮೇಲೆ ಇದು ಇಡು, ಇದು ಬೆಚ್ಚಗ್ ಮಾಡೋಣ ಜರ ಬಡ ಬಡ ಆಗ್ತದ. ಎಟ್ಟಕ್ ಹೋಗ್ತದ ಬಸ್ಸ?
ಇವ್ರು ಗೋಧಿ ಹಿಟ್ಟು ನಾದ್ಲಾಕತ್ತಾರ. ಎದಕ್ಕೆ ಗೋಧಿ ಹಿಟ್ಟು? ಹೋಳ್ಗಿಗೆ ಅಟ್ಟು ಚಪಾತಿ ಕಡ್ಯಾಕ ತೆಗಿತೀರ ನಾ ತಳನ್ ಮಾಡ್ತೀರ?
ವರಿ ಮೂರುವರೆ.
ಎಣ್ಣೆ ಹಚ್ಚಿ.
ಕಡಿಡು
ಪುಂಡಿ ಪಲ್ಯ, ಪುಂಡಿ ಪಲ್ಯ ಚಂದ ಅದ ನೋಡಿ, ಎಳಿಯಗೆ.
ಎಳಿಯಕ್ಕೆ ಮನಾರ್ ನನ್ನ ತಲೆ ಮ್ಯಾ ನಿನ್ನ ತಲೆಕಿತ್ತ ಮ್ಯಾಗದ ನಾನೇ ಎಳಿ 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 ಕಡ್ಕೊಂಡ್ ಬಂದೀನಿ ಚೂಟ್ಕೊಂಡು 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 ಅದಕ್ಕೆ ತಂದಿನಿ ತುದಿ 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 ಚೂಟ್ಕೊಂಡು
ಇದು ಎಳಿ ಅದತ್ತೆ. ಇನ್ನ ಈ ಬೀಜ ಘನ ರುಚಿ ಇರ್ತಾವ, ಇವು ಹಾಕಿ ಮಾಡಬೇಕು. ಇದು ತೆಗಿಬಾರ್ದು ಇವು ಕಾಯಿ ಒಳಗಿನ
ತೆಗಿಯಲ್ಲ.
ಕಡ್ಡಿ ಅಟ್ಟೆ ತೆಗೆದು ಸೋಸಿ ಮಾಡ್ರಿ.
ಅದ್ರಾಗ ಹಳ್ಳ ಹೋತ ಒಂದ್ ಜರಾನೆ ನೋಡ್ರಿ.
ಹಾಲು ಕ ಅಯ್ಯಯ್ಯವ ನಾವಲ್ಲ
ಏನು
ಗ್ಯಾಸ್ ಹಚ್ಚಲ್ಲ, ಹಾಲು ಕಾಯ್ಸಕಿಟ್ಟಿನಿ. ಯಾವತ್ತರ ಆಯ್ತು ನಾ ಇಟ್ಟು ಕಾಯ್ದಾವನತ್ತ ನೋಡ್ಲಾಕ ಬಂದೀನಿ. ಗ್ಯಾಸೇ ಹಚ್ಚಿಲ್ಲ.
ಎಷ್ಟು ಮಂದಿ ನೋಡ್ಲಕ್ ಬಂದಾರ.
ಈಗ ಹಚ್ಚಿನ ನಾ ಗ್ಯಾಸ್. ಇವ್ರು ಗ್ಲಾಸ್ ಹಿಡ್ಕೊಂಡಿರ್ತಾರ ಹಾಲಿಗೋಸ್ಕರ ನೋಡ್ಕಿಲ್ಲಿ.
ಗ್ಲಾಸ್ನಾಗ ಸಕ್ಕರೆ ಹಾಕಿ ತಿನ್ನತ್ತಾರ.
ಹಾಲು ಕಾಯ್ದಾವ ನಿಮ್ಗೆ ಹಾಕ್ಬೇಕತ್ತ ತಿರುಗಿ ನೋಡ್ಲಕತ್ತೀನಿ, ಗ್ಯಾಸೇ ಹಚ್ಚಿಲ್ಲ.
ಮತ್ತೆ ನಾವು ಸಾಕದ ತಿನ್ನಕತ್ತೀವಿ.
ನೋಡ್ಕಿಲ್ಲಿ ಗ್ಲಾಸ್ಗಳು ಏಸವ. ಇವ ಎಲ್ಲ ಬೆಕ್ಕಿನ ಮರಿ ಇಲ್ಲಿ ಬರ್ತಾರ ಒಳಗೆ ಈಗ ಹೇಗ ನೋಡ್ಕಲ್ಲಿ ಗ್ಲಾಸ್.
ಇದ್ರ ಮುಂದಿನ ವಿಡಿಯೋ ಇನ್ನೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾಳೆನೇ ಮಧ್ಯಾಹ್ನನೇ ಹಾಕ್ತೀನಿ, ತಪ್ಪದೆ ನೋಡಿ. ಕರೆಕ್ಟ್ ಟೈಮು ನಾನು ಎರಡು ಇಪ್ಪತ್ತಕ್ಕೆ ಹಾಕ್ತೀನಿ, ಯಾರು ಮಿಸ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.